ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂತಹ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ, ಮುಖ್ಯವಾಗಿ ಸಮಯ, ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ರಾಶಿಯವರಿಗೆ ನೋಡಬಹುದು, ಯಾವ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ಮುಖ್ಯವಾದ ಗ್ರಹಣದ ಕುರಿತು ಸಂಪೂರ್ಣ ವಿವರಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಮುಖ್ಯವಾಗಿ ಸಂಪೂರ್ಣ ಚಂದ್ರಗ್ರಹಣ ಸೆಪ್ಟೆಂಬರ್ 7ರಂದು ಭಾದ್ರಪದ ಶುದ್ಧ ಹುಣ್ಣಿಮೆ ದಿನದಂದು ರಾತ್ರಿ ಮುಖ್ಯವಾಗಿ 9:58 ಆರಂಭವಾಗ್ತಾ ಇರುವಂತಹ ಈ ಗ್ರಹಣವು ಕುಂಭರಾಶಿಯ ಶತಭಿಷ ನಕ್ಷತ್ರದ ಮುಖಾಂತರ ಎರಡನೇ ಪಾದೆಯ ಮುಖಾಂತರ ಈ ಗ್ರಹಣ ನಿರ್ಮಾಣವಾಗ್ತಾ ಇದೆ. ರಾಹುಗ್ರಸ್ತ ಕಂಪ್ಲೀಟ್ ಒಂದು 3.5 ಗಂಟೆಗಳ ಕಾಲ ಮುಖ್ಯವಾಗಿ ಈ ಗ್ರಹಣ ಪ್ರಭಾವವು ಅನ್ನೋದು ಈ 3 ಗಂಟೆ ಆಲ್ಮೋಸ್ಟ್ 9 ಗಂಟೆ 56 58 ನಿಮಿಷಕ್ಕೆ ಆರಂಭವಾಗಿರೋದು 1 ಗಂಟೆ 26 ನಿಮಿಷವರೆಗೂ ಕೂಡ ಈ ಗ್ರಹಣದ ಪ್ರಭಾವ ಅನ್ನೋದು ಇರುತ್ತೆ. ಆಲ್ಮೋಸ್ಟ್ ಒಂದು 3.5 ಗಂಟೆಗಳ ಕಾಲ ಇರುತ್ತೆ. ಮಧ್ಯಸ್ಥವಾಗಿ ಅಂತರ್ಭಾಗವಾಗಿ ನಾವು ಮಧ್ಯ ಮಿಡಲ್ ಅಂತ ಹೇಳಿದ್ರೆ 11 ಗಂಟೆ 42 ನಿಮಿಷಕ್ಕೆ ಆಲ್ಮೋಸ್ಟ್ ಆ ಕಡೆ ಈ ಕಡೆ ಮಧ್ಯದಲ್ಲಿ ಅಂದರೆ ಸಂಪೂರ್ಣವಾಗಿ ಗ್ರಹಣ ನಿರ್ಮಾಣ ಆಗೋದು 11 ಗಂಟೆ 42 ನಿಮಿಷಕ್ಕೆ. ಇದು ನಮ್ಮ ಆಶಿಯಾ ಕಾಂಟಿನೆಂಟಲ್ಲಿರುವಂತಹ ದೇಶಗಳಲ್ಲಿ ಕೂಡ ಕಾಣಿಸ್ತಾ ಇರುತ್ತೆ. ಅದರಲ್ಲಿ ಕೂಡ ನಮ್ಮ ಭಾರತ ದೇಶದ ಮೇಲೆಯೂ ಕೂಡ ಈ ಗ್ರಹಣದ ಪ್ರಭಾವ ಇರುತ್ತೆ. ಇನ್ನು ಯಾವ ರಾಶಿಯವರು ಗ್ರಹಣವನ್ನು ನೋಡಬಹುದು, ಯಾವ ನೋಡಬಾರದು, ಯಾವ ರಾಶಿಗಳ ಮೇಲೆ ಇದರ ಪ್ರಭಾವ ಇರುತ್ತೆ, ಎಂತಹ ದುಷ್ಪರಿಣಾಮ ಪ್ರಭಾವಗಳಿರುತ್ತೆ ಅನ್ನೋದು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಮತ್ತೊಮ್ಮೆ ನಿಮಗೆ ಈ ಮುಖ್ಯವಾಗಿ ಈ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಭಾರತ್ ದೇಶದ ಜೊತೆ ಸೇರಿ ಚೈನಾ, ಸಿಂಗಪೂರ್, ರಷ್ಯಾ ಈ ದೇಶಗಳಲ್ಲಿ ಕೂಡ ನಾವು ಈ ಗ್ರಹಣದ ಪ್ರಭಾವ ಅನ್ನೋದಿರುತ್ತೆ. ಇಲ್ಲಿ ಇರ್ತಾ ಇರುವಂತಹ ನಮ್ಮ ಭಾರತೀಯರು, ಮುಖ್ಯವಾಗಿ ಹಿಂದೂಗಳು ಈ ಗ್ರಹಣದ ನಿಯಮಗಳನ್ನು ಪಾಲಿಸಬೇಕಾಗಿರುತ್ತೆ. ಮುಖ್ಯವಾಗಿ ನಮ್ಮ ಭಾರತ ದೇಶ ಆದ್ಯಂತವೂ ಕೂಡ ಈ ದೇವಸ್ಥಾನಗಳನ್ನು ನೀವೇನಾದರೂ ದೇವಸ್ಥಾನಗಳು ಪ್ಲಾನ್ ಮಾಡಿದರೆ ತೀರ್ಥಯಾತ್ರೆಗಳಿಗೆ ಅಥವಾ ಪುಣ್ಯಕ್ಷೇತ್ರ ಸಂದರ್ಶನಗಳಿಗೆ ಏನಾದರೂ ಪ್ಲಾನ್ ಮಾಡಿಕೊಂಡಿದ್ದರೆ ಮುಖ್ಯವಾಗಿ 7ನೇ ತಾರೀಕು ಸಾಯಂಕಾಲ 5 ಗಂಟೆ ಒಳಗಡೆನೇ ಎಲ್ಲ ದೇವಸ್ಥಾನಗಳು ಕೂಡ ಅವರ ಅಂದರೆ ದರ್ಶನವನ್ನು ಕ್ಲೋಸ್ ಮಾಡುತ್ತೆ. ಮತ್ತು ಆ ಬೆಳಗ್ಗೆ ಎಲ್ಲ ಶುದ್ಧೋದಕಗಳೆಲ್ಲ ಶುದ್ಧಿ ಎಲ್ಲ ಮಾಡಿ ಪವಿತ್ರ ಆಚರಣೆಗಳೆಲ್ಲ ಮಾಡಿ ಮತ್ತೆ ಆರಂಭವಾಗ್ತಾ ಇರುತ್ತೆ. ಇದನ್ನು ನೀವು ದೃಷ್ಟಿಯಲ್ಲಿಟ್ಟುಕೊಂಡು ನಿಮ್ಮ ಪ್ರಯಾಣಗಳು ಅಥವಾ ನಿಮ್ಮ ದೇಗುಲ ದರ್ಶನಗಳನ್ನು ಮಾಡ್ಕೋಬೇಕಾಗಿರುತ್ತೆ. 7ನೇ ತಾರೀಕು ಸಾಯಂಕಾಲ 5ರ ಮೇಲೆ ದೇವಸ್ಥಾನಗಳೆಲ್ಲವೂ ಕೂಡ ಆಲ್ಮೋಸ್ಟ್ ಪ್ರಮುಖ ದೇವಸ್ಥಾನಗಳು ಅವರು ಕ್ಲೋಸ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ವಿಷಯವನ್ನು ದೃಷ್ಟಿಯಲ್ಲಿಟ್ಕೊಂಡು ನಿಮ್ಮ ಟ್ರಿಪ್ಪನ್ನು ಪ್ಲಾನ್ ಮಾಡ್ಕೊಳ್ಳಿ. ದೇವರ ದರ್ಶನಗಳನ್ನು, ಪುಣ್ಯಕ್ಷೇತ್ರ ಸಂದರ್ಶನಗಳನ್ನು ಟಿಕೆಟ್ಸ್ ಬುಕ್ ಮಾಡೋದಾಗಿರ್ಬೋದು, ಅಕಾಮಿಡೇಷನ್ ಬುಕ್ ಮಾಡೋದಾಗಿರ್ಬೋದು ಇಟ್ಕೋಬೇಕಾಗಿರುತ್ತೆ. ಇನ್ನು ಆ ದಿನ ಮುಖ್ಯವಾಗಿ ಆಹಾರ ಸೇವಿಸಬಹುದಾ? ಎಸ್, ಆ ದಿನ ಸ್ವಲ್ಪ ವೇಗವಾಗಿ 7 ಗಂಟೆ ಒಳಗಡೆ ನೀವು ಆಹಾರಾದಿ ವಿಷಯಗಳನ್ನೆಲ್ಲ ಕಂಪ್ಲೀಟ್ ಮಾಡಿಬಿಡಿ. ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಎಲ್ಲ ಮುಖ್ಯವಾಗಿ ಕ್ಲೀನಾಗಿ ತೊಳೆದಿಟ್ಬಿಡಿ. 7 ಗಂಟೆ ಒಳಗಡೆನೇ ನೀವು ಸ್ನಾನ, ಈ ಊಟ ಮಾಡೋದು, ಆಹಾರ ಸೇವನೆ ಮಾಡೋದೆಲ್ಲವೂ ಕೂಡ 7 ಗಂಟೆ ಒಳಗಡೆ ಕೂಡ ಈ ಊಟ ಮಾಡ್ಕೊಳ್ಳೋದು, ಕಂಪ್ಲೀಟ್ ಮಾಡ್ಕೊಳ್ಳೋದೆಲ್ಲ ಮಾಡಬೇಕಾಗಿರುತ್ತೆ. 7 ಗಂಟೆ ಮೇಲೆ ಗ್ರಹಣ ಮುಗಿಯೋವರೆಗೂ ಕೂಡ ಎಂತಹ ಆಹಾರವನ್ನು ತಗೊಳ್ಳದೇ ಇರೋದು ಉತ್ತಮ. ಇನ್ ಕೇಸ್ ತಗೊಳ್ಳೇಬೇಕು, ಆರೋಗ್ಯ ಸಹಕಾರ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಖಂಡಿತವಾಗಿಯೂ ಅವರ ನಿಯಮಾನುಸಾರ ಆಹಾರವನ್ನು ತಗೊಳ್ಳೇಬೇಕಾಗಿರುತ್ತೆ. ಆದರೆ ಮುಖ್ಯವಾಗಿ ಗ್ರಹಣ ನಿಯಮಗಳಲ್ಲಿ ಈ ಗ್ರಹಣ ಮುಗಿಯೋವರೆಗೂ ಕೂಡ ಎಂತಹ ಆಹಾರ ಪದಾರ್ಥವನ್ನು ಸ್ವೀಕಾರ ಮಾಡಬಾರದು. ಇನ್ನು ಮುಖ್ಯವಾಗಿ ಈ ಗ್ರಹಣ ಸಮಯದಲ್ಲಿ ನಿದ್ದೆ ಹೋಗ್ಬೋದಾ? ಮುಖ್ಯವಾಗಿ ಮಕ್ಕಳು ನಿದ್ದೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ತುಂಬ ಕಷ್ಟಪಟ್ಟು ದುಡ್ಡು ಬಂದಿರ್ತೀರ. ಬಟ್ ಆಲ್ಮೋಸ್ಟ್ ಈ ಗ್ರಹಣ ನಿಯಮಗಳನ್ನು ಪಾಲಿಸಬೇಕು ಅಂದರೆ ಗ್ರಹಣ ನಡೀತಾ ಇರುವಂತಹ ಸಂದರ್ಭಗಳಂದರೆ ಆಲ್ಮೋಸ್ಟ್ 9:58ರಿಂದ 1:30ವರೆಗೂ ನಿದ್ದೆ ಮಾಡದೆ ನಿತ್ಯ ಕೂಡ ನಿಮ್ಮ ಮನೆ ದೇವರ ಅಥವಾ ನಿಮ್ಮ ಆರಾಧ್ಯ ದೇವರ ಜಪ ತಪಗಳನ್ನು ಮಾಡೋದಾಗಿರಬಹುದು, ಮುಖ್ಯವಾಗಿ ದೈವನಾಮ ಸ್ಮರಣೆ ಮಾಡ್ತಾ ಇರೋದಾಗಿರಬಹುದು, ಧ್ಯಾನ ಮೆಡಿಟೇಷನ್ ಮಾಡ್ತಾ ಇರೋದಾಗಿರ್ಬೋದು, ಇಂತಹ ವಿಷಯಗಳು ಮಾಡಿಕೊಂಡ್ರೆ ತುಂಬ ಅನುಕೂಲವಾಗಿರುತ್ತೆ. ಈ ಗ್ರಹಣ ನಡೀತಾ ಇರುವಂತಹ ಸಂದರ್ಭಗಳಲ್ಲಿ ಯಾವುದೇ ರೀತಿ ಪ್ರಯಾಣಗಳು ಮಾಡುವುದು, ಪ್ರಯಾಣಗಳಿಗೆ ಆರಂಭ ಮಾಡಿಕೊಳ್ಳೋದು, ನಿಮ್ಮ ಪ್ರಮುಖವಾಗಿರುವಂತಹ ನಿರ್ಧಾರಗಳನ್ನು ತಗೊಳ್ಳೋದು, ಈ ಪೂಜೆ ಪುನಸ್ಕಾರ, ದೈವತಾರಾಧನೆ ಇತ್ಯಾದಿ ವಿಷಯಗಳನ್ನೆಲ್ಲ ನಿಷಿದ್ಧ. ಆ ಸಂದರ್ಭದಲ್ಲಿ ಯಾವುದೇ ರೀತಿ ಪೂಜೆಗಳಾಗಿರ್ಬೋದು, ವ್ರತಗಳಾಗಿರ್ಬೋದು, ಪ್ರಯಾಣಗಳಾಗಿರ್ಬೋದು ಆಲ್ಮೋಸ್ಟ್ ಅವಾಯ್ಡ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಸಾಯಂಕಾಲದಿಂದಲೇ ಕೂಡ ಈ ಗ್ರಹಣದ ಪ್ರಭಾವ ಬೀರದಂತೆ ಮುಖ್ಯವಾಗಿ ಅವರಿಗೆ ಈ ಬೆಳಕು, ಬೆಳದಿಂಗಳ ಹೊತ್ತು ಹುಣ್ಣಿಮೆ ಆಗಿರೋದ್ರಿಂದ ಬೆಳದಿಂಗಳ ಬೆಳಕು ಆಗಿರ್ಬೋದು, ಆ ಕಿರಣಗಳಾಗಿರ್ಬೋದು, ಆ ಲೈಟ್, ಮೂನ್ಲೈಟ್ ಏನಿರುತ್ತೋ ಆ ಮೂನ್ಲೈಟ್ ಬೀಳ್ದಂಗೆ ಸ್ವಲ್ಪ ನೀವು ಜಾಗರೂಕತೆ, ಉತ್ತಮ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಗ್ರಹಣ ಆರಂಭ ಆಗೋಕ್ಕೆ ಮುಂಚೆ ಒಂದು ಸಾರಿ ಸ್ನಾನ ಮಾಡಬೇಕಾಗಿರುತ್ತೆ. ಬಿಟ್ಟ ಮೇಲೆ ಗ್ರಹಣ ಬಿಟ್ಟ ಮೇಲೆ ಮತ್ತೊಂದು ಸಾರಿ ತಲೆ ಸ್ನಾನ ಮಾಡಬೇಕಾಗಿರುತ್ತೆ. ಇನ್ನು ದರ್ಭೆ ಅಂತ ಸಿಗುತ್ತೆ ನಮಗೆ. ಮುಖ್ಯವಾಗಿ ಈಗ ಹಳ್ಳಿಗಳಲ್ಲಾದರೆ ಮನೆಯಲ್ಲಿರುವಂತಹ ನೀರಿನ ಇಲ್ಲ, ಹಳ್ಳಿಗಳಲ್ಲಿ ಕೂಡ ನೀರಿನ ಸಮಸ್ಯೆ ಇದೆ. ಆದ್ದರಿಂದ ಇರುವಂತಹ ನೀರನ್ನೆಲ್ಲ ನಾವು ಕಂಪ್ಲೀಟಾಗಿ ವೇಸ್ಟ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಈ ಆಹಾರ ಪದಾರ್ಥಗಳಾಗಿರಬಹುದು, ಅಕ್ಕಿ, ಬೇಳೆ, ಅಥವಾ ನಿಮ್ಮ ಮನೆಗೆ ಅಡುಗೆಗೆ ಬೇಕಾಗಿರುವಂತಹ ಕೆಲವೊಂದು ದಿನಸುಗಳ ಮೇಲೆ ಈ ದರ್ಬೆಯನ್ನು, ಈ ದರ್ಬೆದ ಈ ತುಣುಕುಗಳನ್ನು ನೀವು ಇಡೋದ್ರಿಂದ ಸ್ವಲ್ಪ ಅಪವಿತ್ರ ಆಗ್ದಂಗೆ ಕಾಪಾಡುತ್ತೆ. ಆದ್ದರಿಂದ ಈ ದರ್ಬೆಯನ್ನು ಇಡೋದು ಆಹಾರ ಧಾನ್ಯಗಳ ಮೇಲೆ, ಅಡುಗೆ ವಸ್ತುಗಳ ಮೇಲೆ, ನೀರಿನ ಟ್ಯಾಂಕಲ್ಲಿ ಈ ರೀತಿ ದರ್ಬೆಯನ್ನು ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಈ ಸಮಯದಲ್ಲಿ ಯಾವ ರಾಶಿಯವರು ಗ್ರಹಣಕ್ಕೆ ದೂರವಾಗಿರಬೇಕು, ಗ್ರಹಣವನ್ನು ನೋಡಬಾರದು ಅಂತ ಹೇಳುವುದಾದರೆ, ಈ ಪ್ರಮುಖವಾಗಿ ಸಿಂಹರಾಶಿಯವರಿಗೆ, ಮಿಥುನ ರಾಶಿಯವರಿಗೆ, ಮೀನರಾಶಿ ಮತ್ತು ಕುಂಭರಾಶಿಯವರಿಗೆ ಸ್ವಲ್ಪ ಈ ಗ್ರಹಣದ ದುಷ್ಪರಿಣಾಮಗಳು ಅಥವಾ ಪ್ರತಿಕೂಲ ಪರಿಣಾಮಗಳು ಇರುವುದರಿಂದ ಅಂತಹ ವ್ಯಕ್ತಿಗಳು ಮುಖ್ಯವಾಗಿ ಗ್ರಹಣವನ್ನು ನೋಡದೇ ಇರುವುದು ಉತ್ತಮ. ವೈಜ್ಞಾನಿಕವಾಗಿ ಇದೊಂದು ಅದ್ಭುತ, ಅಪೂರ್ವ, ವಿಶೇಷವಾಗಿರುವಂತಹ ಕೆಲವೊಂದು ವ್ಯಕ್ತಿಗಳು ವೈಜ್ಞಾನಿಕವಾಗಿ ತಮ್ಮ ಈ ಕೆಲವೊಂದು ವಿಷಯಗಳಲ್ಲಿ ಇವೆಲ್ಲವೂ ಕೂಡ ಮೌಢ್ಯ ಅಂತ ಹೇಳಿದ್ರೂ ಕೂಡ ಈ ಚಂದ್ರಗ್ರಹಣಕ್ಕೆ ಕೆಲವೊಂದು ಪರಿಶೋಧನೆಗಳ ಮುಖಾಂತರ ಚಂದ್ರಗ್ರಹಣಕ್ಕೆ ಒಂದು ಈ ಜೀವರಾಶಿಯ ಮೇಲೆ ಅದರ ಪ್ರಭಾವ ಇದ್ದೇ ಇರುತ್ತೆ. ಆದ್ದರಿಂದ ಈ ರಾಶಿಯವರು ಹೇಳಿರುವಂತಹ ಸಿಂಹರಾಶಿ, ಕುಂಭರಾಶಿ, ಮಿಥುನ ರಾಶಿ, ಮೀನರಾಶಿ ಈ ರಾಶಿಯ ಜಾತಕರು ದಯವಿಟ್ಟು ನೀವು ಗ್ರಹಣದಿಂದ ಅಥವಾ ಗ್ರಹಣವನ್ನು ನೋಡದೇ ಇರೋದು ಉತ್ತಮವಾಗಿರುತ್ತೆ. ಇನ್ನು ಯಾವ ದೇವತಾ ಆರಾಧನೆ ಮಾಡಿದ್ರೆ ಅದ್ಭುತವಾಗಿರುತ್ತೆ ಅಂದರೆ ರಾಹುಗ್ರಹ, ಮುಖ್ಯವಾಗಿ ರಾಹು ಗಾಯತ್ರಿ ಮಂತ್ರ ಅಂತ ಇರುತ್ತೆ. ಆ ರಾಹು ಗಾಯತ್ರಿ ಮಂತ್ರವನ್ನು ಈ ಗ್ರಹಣದ ಸಮಯದಲ್ಲಿ ನೀವು ಪಠನೆ ಮಾಡೋದಾಗಿರ್ಬೋದು, ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡೋದಾಗಿರ್ಬೋದು, ಈ ದುರ್ಗಾ ದೇವಿಯನ್ನು ಆರಾಧನೆ ಮಾಡುವುದಾಗಿರಬಹುದು. ಮುಖ್ಯವಾಗಿ ಈ ಮಾರನೇ ದಿನ ನೀವು ಮತ್ತೆ ಅಂದರೆ ಆ ಟೈಮಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ, ತುಂಬ ರಾತ್ರಿ ಯಾವ ದೇವಸ್ಥಾನ ಇರೋಲ್ಲ ಅನ್ನೋ ರೀತಿಯಲ್ಲಿ ಮಾರನೇ ದಿನ ಬೆಳಗ್ಗೆನೇ ದೇವಸ್ಥಾನಗಳೆಲ್ಲ ಶುಚಿ ಮಾಡಿ ಮತ್ತೆ ಆರಂಭವಾಗ್ತಾ ಇರುತ್ತೆ. ಆದ್ದರಿಂದ ಮಾರನೇ ದಿನ ನೀವು ದೇವಸ್ಥಾನಕ್ಕೆ, ದೇಗುಲಕ್ಕೆ ಹೋಗಿಬಿಟ್ಟು ನೀವು ಆ ದೇವರ ನವಗ್ರಹ ಆರಾಧನೆ, ನವಗ್ರಹ ಪ್ರದಕ್ಷಿಣೆ ಮಾಡೋದಾಗಿರಬಹುದು. ಮುಖ್ಯವಾಗಿ ಈ ಕುಂಭ ರಾಶಿ, ಮೀನರಾಶಿ, ಮಿಥುನ, ಸಿಂಹ ಈ ರಾಶಿಯವರಿಗೆ ಈ ಮುಖ್ಯವಾಗಿ ಇವರಿಗೆ ವೃತ್ತಿ ಉದ್ಯೋಗಗಳಲ್ಲಿ ಆಗಿರ್ಬೋದು, ಅವ್ರು ಮಾಡ್ತಾ ಇರುವಂಥ ವ್ಯಾಪಾರಗಳಲ್ಲಾಗಿರ್ಬೋದು, ಈ ಗ್ರಹಣದ ಪ್ರಭಾವ ಕೆಲವೊಂದು ಪ್ರತಿಕೂಲ, ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳುವಂತಹ ಅವಶ್ಯಕತೆ ಇರುವುದರಿಂದ ಈ ರಾಶಿಯ ಜಾತಕರು ಮುಖ್ಯವಾಗಿ ಈ ಗ್ರಹಣದ ನಿಯಮಗಳಾಗಿರ್ಬೋದು, ಮಾರನೇ ದಿನ ಹೋಗಿ ಅಭಿಷೇಕಕ್ಕೆ ಬೇಕಾಗಿರುವಂತಹ ಹಾಲು, ತುಪ್ಪ, ಮೊಸರು, ಬಾಳೆಹಣ್ಣು, ಜೇನು ಇತ್ಯಾದಿ ವಿಷಯಗಳಿಂದ ದಾನ ಮಾಡೋದ್ರಿಂದ, ಹಸಿರಿನ ಯೆಲ್ಲೋ ಕಲರ್ ಕ್ಲಾತನ್ನು ದಾನ ಮಾಡೋದ್ರಿಂದ ಈ ಕೆಲವೊಂದು ಗ್ರಹಣದ ದೋಷ ಪರಿಹಾರಗಳನ್ನೋದು ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಆಗುತ್ತೆ.
ಇನ್ನು ಲೋಹಗಳಲ್ಲಿ ಬಂದು ನಿಮಗೆ ಬೆಳ್ಳಿ, ನಿಮಗೆ ಎಷ್ಟು ನಿಮ್ಮ ಶಕ್ತಿಗೆ ಮೀರಿ ಬೆಳ್ಳಿಯನ್ನು ದಾನ ಮಾಡುವುದರಿಂದ ಕೂಡ, ಬೆಳ್ಳಿ ಮೂರ್ತಿ, ಬೆಳ್ಳಿ ರೂಪಗಳನ್ನು ನೀವು ದಾನ ಮಾಡುವುದರಿಂದ ಬ್ರಾಹ್ಮಣರ ದೇವಸ್ಥಾನದಲ್ಲಿ ಸಾಕಷ್ಟು ಈ ಗ್ರಹಣದ ಪ್ರತಿಕೂಲ ಫಲಗಳನ್ನೋದು ಕಮ್ಮಿ ಆಗ್ತಾ ಇರುತ್ತೆ. ಆದ್ದರಿಂದ ಈ ಹೇಳಿರುವಂತಹ ಕೆಲವೊಂದು ವಿಷಯಗಳು ಗ್ರಹಗತಿಯಲ್ಲಿ ಖಗೋಳಶಾಸ್ತ್ರೀಯದಲ್ಲಿ ನಡೀತಾ ಇರುವಂತಹ ಒಂದು ಅಪರೂಪವಾಗಿರುವಂತಹ ಸಂಘಟನೆ ಆದ್ರೂ ಕೂಡ ಈ ಗ್ರಹಣದ ಪ್ರಭಾವವು ಮುಖ್ಯವಾಗಿ ಕನ್ಯಾ ರಾಶಿಯವರಿಗಾಗಿರ್ಬೋದು, ಮೇಷರಾಶಿಗೆ, ವೃಷಭ ರಾಶಿಯವರಿಗೆ ಅತ್ಯಂತ ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಮತ್ತು ಅವರು ನಾವೇನು ಪಾಲನೆ ಮಾಡಬೇಕಾಗಿಲ್ವಾ ಅಂದರೆ ಖಂಡಿತ ಮಾಡಬೇಕಾಗಿರುತ್ತೆ. ಇದು ಗೋಚಾರ ಫಲಗಳಾಗಿರೋದ್ರಿಂದ ಮುಖ್ಯವಾಗಿ ಇನ್ ಕೇಸ್ ನಿಮ್ಮ ಜಾತಕದಲ್ಲಿ ಏನಾದರೂ ಕಾಲಸರ್ಪದೋಷ ಅಥವಾ ರಾಹುದೋಷ, ರಾಹು ಕೇತು ಅನ್ನೋ ದೋಷ ಏನಾದರೂ, ಅದೇ ಕಾಲಸರ್ಪದೋಷ ಇದ್ದರೆ ಅಂತಹ ವ್ಯಕ್ತಿಗಳು ಕೂಡ ಈ ಪರಿಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ. ಮತ್ತು ನಮಗೆ ಯಾವ ರೀತಿ ಗೊತ್ತಾಗುತ್ತೆ ನಮ್ಮ ಜಾತಕ ಚಕ್ರದಲ್ಲಿ, ನಮ್ಮ ಪರ್ಸ್ನಲ್ ಚಾರ್ಟಲ್ಲಿ ದೋಷಗಳಿದೆಯಾ ಅಂದರೆ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳೋದು ಉತ್ತಮವಾಗಿರುತ್ತೆ. ಈಗ ಜಗದ್ಯಾದ್ಯಂತ ಈ ಪ್ರಪಂಚ ವಿಶ್ವಾದ್ಯಂತ ನಡೀತಾ ಇರುವಂಥ ಈ ಗ್ರಹಣವು ಯಾವುದೇ ನಕಾರಾತ್ಮಕ ಪ್ರತಿಕೂಲ ಫಲಗಳು ನೀಡದೇ ಇರಲಿ. ಆ ಭಗವಂತನ ಶ್ರೀ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸದಾ ಈ ಜನರ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ಬಾರಿ ಮತ್ತೊಂದು ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.